ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ವಲ್ಪ ಹೊತ್ತಿನ ಬಳಿಕ ಚಂದ್ರಕಾಂತ್ರವರು ಕರೆ ಮಾಡಿದರು. ಜಯರಾಮ್ರವರು ಕರೆ ಸ್ವೀಕರಿಸಿ ಹಲೋ ಎಂದಾಗ ಆ ಕಡೆಯಿಂದ, ಹಲೋ ಜಯರಾಮ್, ನಾನು ಕಣೋ ಚಂದ್ರಕಾಂತ್ ಮಾತಾಡ್ತಿರೋದು. ಸರ್ ನೀವಾ, ಹೇಳಿ ಸರ್. ಅದು ನಾಡಿದ್ದು ಡಿನ್ನರ್ಗೆ ಮೆನು ಏನೇನು ಬೇಕೋ ಅದನ್ನೆಲ್ಲ ಹೇಳೋಣ ಅಂತ ಕರೆ ಮಾಡಿದೆ. ಸರ್ ಒಂದು ನಿಮಿಷ, ರೇಖಾಳನ್ನು ಕರಿತೀನಿ ಎಂದವರು ರೇಖಾರವರನ್ನು ಅರಸಿಕೊಂಡು ಅಡುಗೆ ಕೋಣೆಗೆ ಹೋದರು. ರೇಖಾರವರು ಕಾಫಿ ತಯಾರಿಸುತ್ತಿದ್ದರು. ರೇಖಾ, ನಮ್ಮ ಬಾಸ್ ಫೋನ್ ಮಾಡಿದ್ದಾರೆ, ನಾಡಿದ್ದು ಡಿನ್ನರ್ಗೆ ಏನೇನು ಬೇಕೋ ಅದನ್ನು ಹೇಳೋಕೆ ನಿನ್ನ ಕರೀತಿದ್ದಾರೆ ಎಂದು ಆತುರಾತುರವಾಗಿ ನುಡಿದಾಗ ರೇಖಾರವರು ಸ್ಟವ್ ಆಫ್ ಮಾಡಿ ಬಂದೇರಿ ಎಂದು ತಮ್ಮ ಪತಿಯ ಜೊತೆಗೆ ಹೋದರು. ಅಂದಿನ ಕಾಲದಲ್ಲಿ ಮೊಬೈಲ್ ಫೋನ್ಗಿಂತ ಟೆಲಿಫೋನ್ ಬಳಕೆ ಅಧಿಕವಾಗಿತ್ತು. ಟೆಲಿಫೋನ್ ಹಾಲ್ನಲ್ಲಿ ಇದ್ದುದರಿಂದ ಇಬ್ಬರು ಹಾಲ್ಗೆ ಹೋದರು. ತದನಂತರ ರೇಖಾರವರು ಏನೋ ನೆನಪಾದಂತೆ ಋತ್ವಿಯ ಬಳಿಗೆ ಬಂದು, ಋತ್ವಿ, ಒಂದು ಪುಸ್ತಕ ಪೆನ್ನು ಹಿಡ್ಕೊಂಡು ನನ್ನ ಜೊತೆ ಬಾ, ನಾನು ಹೇಳಿದ್ದನ್ನು ಬರ್ಕೊ, ಬೇರೇನೂ ಮಾತಾಡೋಕ್ಕೆ ಹೋಗಬೇಡ, ಅರ್ಥ ಆಯ್ತಾ ಎಂದಾಗ ಸರಿ ಎಂದು ತಲೆಯಾಡಿಸಿದವಳು ಅವರನ್ನು ಹಿಂಬಾಲಿಸಿದಳು. ರೇಖಾರವರು ರಿಸೀವರನ್ನು ತಮ್ಮ ಕಿವಿಗಿರಿಸಿಕೊಂಡವರು ಬಹಳ ಆದರದಿಂದ, ನಮಸ್ಕಾರ ಸರ್, ನಾನು ರೇಖಾ ಮಾತಾಡ್ತಿರೋದು. ನಾಡಿದ್ದು ಡಿನ್ನರ್ಗೆ ಏನೇನು ಬೇಕು ಹೇಳಿ ಸರ್ ಎಂದಾಗ ಚಂದ್ರಕಾಂತ್ರವರು, ನಮಸ್ಕಾರ, ನಾಡಿದ್ದು ಡಿನ್ನರ್ಗೆ chapati, chana masala, palak paneer, gobi manchurian, vegetable biryani, paneer butter masala, ಆಮೇಲೆ ಸ್ವೀಟ್ಗೆ ಕೇಸರಿ ಬಾತ್, ಬಂದವರಿಗೆ ಮೊದಲು ಕುಡಿಯುವ ತಂಪು ಪಾನೀಯ ಏನಾದರೂ ಓಕೆ. ಚಂದ್ರಕಾಂತ್ರವರು ಹೇಳಿದನ್ನೆಲ್ಲ ರೇಖಾರವರು ಸಹ ಹೇಳುತ್ತಿದ್ದಂತೆ ಋತ್ವಿ ಅದನ್ನು ಬರೆಯುತ್ತಾ ಹೋದಳು. ಸರಿ ಸರ್, ನಾಡಿದ್ದೆಲ್ಲ ರೆಡಿಯಾಗಿರುತ್ತೆ, ಎಷ್ಟು ಗಂಟೆಗೆ ತಲುಪಿಸಬೇಕು ಅಂತ ಹೇಳಿ. ಆರೂವರೆ ಅಷ್ಟೊತ್ತಿಗೆ ಬಂದುಬಿಡಿ. ಸರಿ ಸರ್, ಸರಿಯಾದ ಸಮಯಕ್ಕೆ ತಲುಪ್ತೀವಿ, ಅವರ ಹತ್ರ ಫೋನ್ ಕೊಡ್ತೀನಿ ಎಂದವರು ಜಯರಾಮ್ರವರ ಕೈಗೆ ಫೋನ್ ಕೊಟ್ಟು ಋತ್ವಿಯನ್ನು ತಮ್ಮ ಜೊತೆ ಅಡುಗೆ ಕೋಣೆಗೆ ಕರೆದೊಯ್ದರು. ಸರ್ ಅಷ್ಟೇ ಜಯರಾಮ್, ನಾಡಿದ್ದು ಪಾರ್ಟಿಗೆ ನೀನು ಬಂದುಬಿಡು. ಆಯಿತು ಸರ್ ಎಂದವರು ಕರೆ ಸ್ಥಗಿತಗೊಳಿಸಿದರು. ಇತ್ತ ಅಡುಗೆ ಕೋಣೆಯಲ್ಲಿ ರೇಖಾರವರು, ಋತ್ವಿ, ಅವರು ಹೇಳಿದನ್ನೆಲ್ಲ ಬರ್ಕೊಂಡೆ ತಾನೆ ಎಂದು ಪ್ರಶ್ನಿಸಿದಾಗ, ಹಾಂ ಅಮ್ಮ, ಎಲ್ಲ ಬರ್ಕೊಂಡೆ ಎಂದಳು. ಸರಿ ಸರಿ, ಅದನ್ನೆಲ್ಲ ಮಾಡೋಕ್ಕೆ ಬರುತ್ತೆ ತಾನೆ ನಿನಗೆ? ಹ್ಞೂ ಬರುತ್ತೆ. ಹಾಗಾದರೆ ಮೊದಲು ಅದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಲಿಸ್ಟ್ ಮಾಡು. ಸರಿ ಎಂದವಳು ಅಲ್ಲಿಂದ ಹೊರಟರೆ ಜಯರಾಮ್ರವರು ರೇಖಾರವರ ಬಳಿ ಬಂದು, ರೇಖಾ, ನಿನ್ನಿಂದ ಅದೆಲ್ಲ ಆಗುತ್ತಾ ಎಂದು ಪ್ರಶ್ನಿಸಿದಾಗ ರೇಖಾರವರು ತಮ್ಮ ಪತಿಯ ಕೈಗೆ ಕಾಫಿ ಕಪ್ಪನ್ನು ಕೊಟ್ಟು, ರೀ ನೀವೇನು ಯೋಚನೆ ಮಾಡಬೇಡಿ, ಋತ್ವಿ ಎಲ್ಲ ಮಾಡ್ತೀನಿ ಅಂದಿದ್ದಾಳೆ, ನೀವು ಮೊದಲು ಕಾಫಿ ಕುಡೀರಿ ಎಂದರು.
ಜಯರಾಮ್ರವರು ಕಾಫಿಯನ್ನು ಹೀರಿ ಅಲ್ಲಿಂದ ಹೊರಟರು. ಋತ್ವಿ ಸಾಮಗ್ರಿಗಳ ಲಿಸ್ಟನ್ನು ತಯಾರಿಸಿದವಳೇ ತನ್ನ ತಾಯಿಯ ಕೈಗಿಟ್ಟಳು. ಆ ಲಿಸ್ಟನ್ನು ನೋಡಿದ ರೇಖಾರವರು ತಮ್ಮ ಕಣ್ಣುಗಳನ್ನು ಹಾಗೂ ಬಾಯಿಯನ್ನು ಅಗಲಿಸಿಕೊಂಡು, ಏನು ಇಷ್ಟೊಂದು ಸಾಮಗ್ರಿಗಳು ಬೇಕಾ ಎಂದು ಆಶ್ಚರ್ಯದಿಂದ ಕೇಳಿದರೆ, ಹೌದು ಅಮ್ಮ ಎಂದು ಉತ್ತರಿಸಿದಳು ಋತ್ವಿ. ಇರು, ಈಗ ಬಂದೆ ಎಂದವರು ತಮ್ಮ ಪತಿಯ ಬಳಿಗೆ ಹೋಗಿ ಸಾಮಗ್ರಿಗಳನ್ನು ತರಲು ಬೇಕಾದ ಹಣವನ್ನು ಅವರಿಂದ ಪಡೆದುಕೊಂಡರು. ತದನಂತರ ಋತ್ವಿಯ ಬಳಿ ಬಂದವರು, ಬಾ, ನಾವು ಮಾರ್ಕೆಟಿಗೆ ಹೋಗಿ ಬರೋಣ ಎಂದು ಅವಳನ್ನು ತಮ್ಮ ಜೊತೆ ಮಾರ್ಕೆಟಿಗೆ ಕರೆದೊಯ್ದರು. ಇಬ್ಬರು ಮಾರ್ಕೆಟಿಗೆ ಹೋಗಿ ತಮಗೆ ಬೇಕಾದ ಸಾಮಗ್ರಿಗಳನ್ನು ಖರೀದಿಸಿದರು. ಪಾರ್ಟಿ ಇರುವ ದಿನ ಋತ್ವಿ ಬೆಳಿಗ್ಗೆ ಬೇಗ ಎದ್ದು ಒಂದೊಂದೇ ಪದಾರ್ಥಗಳನ್ನು ತಯಾರಿಸಲನುವಾದಳು. ರೇಖಾರವರು ಅವಳಿಗೆ ಸ್ವಲ್ಪ ಸಹಾಯ ಮಾಡಿದವರೇ ಅವಳು ಅಡುಗೆ ಮಾಡುವುದನ್ನು ಕಂಡು, ಪರವಾಗಿಲ್ಲ, ಎಲ್ಲವನ್ನೂ ಕಲಿತು ಬಿಟ್ಟಿದ್ದಾಳೆ ಎಂದು ಮನಸ್ಸಲ್ಲಿ ಅವಳನ್ನು ಪ್ರಶಂಸಿಸಿದರು. ಎಲ್ಲವನ್ನೂ ತಯಾರಿಸಿದ ಬಳಿಕ ರೇಖಾರವರು ಜಯರಾಮ್ರವರ ಜೊತೆ ಡಿನ್ನರ್ಗೆ ಎಂದು ತಯಾರಿಸಿದ ಅಡುಗೆಯನ್ನು ತೆಗೆದುಕೊಂಡು ಹೋದರು. ಸಮಯ ಸಾಯಂಕಾಲ ಆರು ಗಂಟೆ. ಚಂದ್ರಕಾಂತ್ರವರು ತಮ್ಮ ಆಫೀಸ್ನ ಎಲ್ಲ ಸ್ಟಾಫ್ಗಳನ್ನು ಉದ್ದೇಶಿಸಿ, ಎಲ್ರಿಗೂ ನಮಸ್ಕಾರ. ಇವತ್ತು ಈ ಪಾರ್ಟಿ ಅರೇಂಜ್ ಮಾಡಲಿರುವ ಕಾರಣ ನಿಮಗೆಲ್ಲ ಈಗಾಗಲೇ ತಿಳಿದಿದೆಂದು ಭಾವಿಸ್ತೇನೆ. ಆದರೂ ನಾನೇ ಒಂದು ಸಾರಿ ಹೇಳ್ತೇನೆ, ಈ ಸಾರಿ ನಮ್ಮ ಗಾರ್ಮೆಂಟ್ಸಿಗೆ ಎಂದಿಗಿಂತಲೂ ಇಪ್ಪತ್ತು ಶೇಕಡ ಹೆಚ್ಚು ಲಾಭ ದೊರಕಿದೆ. ಅದಕ್ಕೆ ಕಾರಣ ನೀವೆಲ್ಲರೂ. ಆದುದರಿಂದಲೇ ನಿಮಗೆಲ್ಲ ಈ ಪಾರ್ಟಿ. ಎಲ್ಲರೂ ಪಾರ್ಟಿ ಎಂಜಾಯ್ ಮಾಡಿ ಎಂದು ತಮ್ಮ ಮಾತನ್ನು ಕೊನೆಗೊಳಿಸಿದರು. ತದನಂತರ ಎಲ್ಲರೂ ಆಹಾರ ಸೇವಿಸಿದರು. ಪ್ರತಿಯೊಬ್ಬರೂ ಎಷ್ಟು ಆಸ್ವಾದಿಸಿ ತಿನ್ನುತ್ತಿದ್ದರು ಎಂದರೆ ಚಂದ್ರಕಾಂತ್ರವರಿಗೆ ತೃಪ್ತಿ ಅನ್ನಿಸಿತು. ಅಂದಿನಿಂದ ರೇಖಾರವರಿಗೆ ಬೇಕರಿ ಜೊತೆ ಕೆಲವು ಸಾರಿ ಕ್ಯಾಟ್ರಿಂಗ್ ಆರ್ಡರ್ ಕೂಡ ಸಿಗ್ತಿತ್ತು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.